ಇನ್ನೊಂದು ಮಠದ ಜೊತೆ ಹೋಲಿಸುವುದು ಗವಿಮಠದ ಸ್ವಾಮಿಗಳನ್ನ ಇನ್ನೊಂದು ಮಠದ ಸ್ವಾಮಿಗಳ ಜೊತೆ ಹೋಲಿಸುವುದು ಕಂಪ್ಯಾರಿಸನ್ ಮಾಡೋದು ಅದಕ್ಕೊಂದು ಪೋಸ್ಟ್ ಹಾಕೋದು ದಯವಿಟ್ಟಿದನ್ನೆಲ್ಲ ಮಾಡಬೇಡ ನಾನು ತಿಳ್ಕೊಂಡಿದ್ದಿಷ್ಟೇ ಇಡೀ ನಾಡಿನ ಎಲ್ಲ ಪೂಜರ ಪಾದದ ಧೂಳಾಗಿ ನಾವು ಬದುಕಷ್ಟೇ ಯಾರ ಜೊತೆಗೆ ಯಾರು ನಡೆಯದಿಲ್ಲ ಅನ್ನೋದು ಕೆಲವು ದಿನಗಳ ಹಿಂದೆ ಗವಿಸಿದ್ದೇಶ್ವರನ ಹೆಸರನ್ನ ರೈಲ್ವೆ ಸ್ಟೇಷನ್ ಇಡಬೇಕು ಅಂತ ಅದೇ ನೀವೇನು ಪೋಸ್ಟ್ ಮಾಡೋದು ಆ ಸಂಘಟನೆ ಕೊಡೋದು ಈ ಸಂಘಟನೆ ಕೂಡುದು ನಾನೆಲ್ಲ ಭಕ್ತರಲ್ಲಿ ಹೇಳೋದಿಷ್ಟೇ ದಕ್ಷಿತ್ ಜನ ಮಠವನ್ನ ನಮ್ಮ ಆವರಣ ಬಿಟ್ಟು ಒಟ್ಟ ಬಯ್ಲಿ ಕರ್ಕೊಂಡು ಮೇಲೆ ಹೋಗ್ಬೇಡ್ರಿಷ್ಟಕ್ಕ ಸೀಮಿತ ಇವತ್ತು ರೈಲ್ವೆ ಅಂತೀರಿ ನಾಳೆ ವಿಶ್ವವಿದ್ಯಾಲಯಕ್ಕೆ ಅಂತೀರಿ ಏರ್ಪೋರ್ಟ್ ಅಂತೀರಿ ಏನು ಗುದ್ದಾಡ್ಕೊಂತ ಹೋಗೋದಿರ್ತೈತೆ ಅವ್ರ ಸತ್ತಿಗೆ ಎಸ್ ಮಂದಿ ಸ್ಟ್ರೈಕ್ ಮಾಡೋರು ಅಲ್ಲೇ ಕುಂತ ನಿಮಗೊಂದ ಹೇಳ್ತೇನೆ ನಾನು ಗೌಶಿತಪ್ಪಜೆ ನಿಮ್ಮೆಲ್ಲರ ಉಸಿರನಲ್ಲಿರುವಾಗ ಮತ್ತೊಂದಕ್ಕೆ ಅವನ ಹೆಸರೇ ಕೊನೆ ಯಾವ ಭಕ್ತರಿಗೆ ಈ ವಿಷಯದಲ್ಲಿ ಹೇಳುವುದಿಲ್ಲ ಎಂದೂ ಗೌಶಿತಪ್ಪಜನೆ ನಿಮ್ ಭಕ್ತಿ ನನಗ್ ಗೊತ್ತೈತಿ ಅದಕ್ಕೆ ಹೆಸರಿಡಬೇಕು ಇದಕ್ ಹೆಸರಿಡಬೇಕು ಆ ಪೋಸ್ಟ್ ಮಾಡಬೇಕು ಈ ಪೋಸ್ಟ್ ಮಾಡಬೇಕು ನೀವು ಪೋಸ್ಟ್ ಮಾಡಿದ್ರು ನಮ್ಮನ್ನು ಪೋಸ್ಟ್ ಮಾರ್ಟಮ್ ಮಾಡ್ತಾರ ಸೊ ಅದನ್ನು ಮಾಡಬೇಕ ಎರಡನೇ ನೀವು ಸುಮ್ಮನೆ ಕುಂದ್ರ ಮಂದೆ ಅಲ್ಲ ಆ ಪ್ರಶಸ್ತಿಗೆ ಹೆಸರು ಕೊಡ್ರಿ ಈ ಪ್ರಶಸ್ತಿ ಕೊಡ್ರಿ ಅಂತ ಪೋಸ್ಟ್ ಮಾಡಕ್ಕೆ ನಾನು ಬರುವ ಪ್ರಶಸ್ತಿಗಳನ್ನ ತಿರಸ್ಕರಿಸುವಷ್ಟು ದೊಡ್ಡವನಲ್ಲ ಅದನ್ನ ಸ್ವೀಕರಿಸುವ ಅರ್ಹತೆ ನನಗಿಲ್ಲ ಅನ್ನುವಂತ ವಿನಯವಂತ ನಾನಷ್ಟೇ ವಿನಮ್ರತೆ ನನ್ನಲ್ಲಿ ಆ ಅರ್ಹತೆ ಬೇಕು ಅದು ನನ್ನಲ್ಲಿಲ್ಲ ಅದಕ್ಕಾಗಿ ನನಗೂ ದೊಡ್ಡ ಪ್ರಶಸ್ತಿ ಅಂದ್ರ ನೀವೆಲ್ಲ ಪ್ರೀತಿಯಿಂದ ನಮ್ಮ ಅಜ್ಜದಂತನೆ ಮೆದೆ ಜಾಗ ಕೊಟ್ಟಿರಲ್ಲ ದಯವಿಟ್ಟು ಇನ್ ಮುಂದ ಈ ಮೂರು ಯಾರು ಮಾಡಬೇಡ ನಮಸ್ಕಾರ ಅಜ್ಜವರು ನನಗೆ ಹೇಳ್ಬಿಟ್ಟಿದ್ದಾರೆ ನಾನು ನಾನು ಮಾಡೋದು ಇಷ್ಟೇ ಕೆಲಸ ಏನು ಅಂದ್ರ ಒಂದು ಪೂಜಾ ಧರ್ಮಗಳ ಗಲಾಟೆಗೂ ಕರ್ಕೊಂಡು ಹೋಗ್ಬೇಡ್ರೆ ನನ್ನ ಧರ್ಮ ಮತ್ತು ನನ್ನ ಧರ್ಮದ ಪರಿಭಾಷೆ ಏನು ಅಂದ್ರ ಲವ್ವಾಲ್ ಸರ್ವಾಲ್ ಇದು ನನ್ನ ಧರ್ಮದ ಪರಿಭಾಷೆ ಎಲ್ಲರನ್ನು ಪ್ರೀತಿಸು ಎಲ್ಲರನ್ನ ಸೇವಾ ಮಾಡು ಇದನ್ನು ಬಿಟ್ಟು ಇದಕ್ಕೆ ಮಿಕ್ಕಿದ ಧರ್ಮದ ಪರಿಭಾಷೆಗಳನ್ನು ತೆಗೆದುಕೊಳ್ಳುವಷ್ಟು ಪಂಡಿತನು ನಾನಲ್ಲ ನನಗೆ ಗೊತ್ತಿರುವುದಿಷ್ಟೇ ನಾನು ಇದನ್ನ ಮಾಡ್ತೇನೆ ಇದನ್ನು ಬಿಟ್ಟು ದಯವಿಟ್ಟು ನನಗೆ ಯಾವ ಹೊರಗೂ ಕರ್ಕೊಂಡು ಹೋಗ್ಬೇಡ ನನಗೆ ಅಜ್ಜರ್ ಹ್ಯಾರ ನಾನು ಎಲ್ಲಿ ನನ್ನ ಶಿಕ್ಷಣ ಸಂಸ್ಥೆಗಳಲ್ಲಿ ಇರ್ಲಿ ಇರಲಿ ಪತ್ರಿಕೆಯಲ್ಲಿ ನನ್ನ ಫೋಟೋ ಇಲ್ಲಿ ಹಾಕಿಲ್ಲ ನ ಮಠದಾಗ ಇರೋದು ಅಜ್ಜರ್ ಫೋಟೋ ಒಂದೇ ಗತಿ ಯಾರೋ ಕೇಳಿದ್ರೆ ನನಗೆ ಅಲ್ಲ ಅಜ್ಜರ್ ನಿನ್ ಮಠದಾಗ ಫೋಟೋ ಹಾಕಿಲ್ಲಲ್ಲ ಮತ್ತೆ ನೀವ್ ಯಾರ್ದು ನೋಡಿದ್ರಿ ಮಠದಾಗ ಅಂತ ಕೇಳಿ ನಾನು ಒಬ್ರು ಯಾರೋ ಗುಲ್ಬರ್ಗದಿಂದ ಬಂದಿದ್ರು ನಿಮ್ ಫೋಟೋ ಕಂಡಿಲ್ಲಲ್ಲ ನೀವು ಮಠದಾಗ ಅಡ್ಡಾಡಿದ್ರಿ ಅಡ್ಡಾಡಿದ್ರಿ ಯಾರು ಕಂಡು ನಿಮ್ಗ ಅಲ್ಲಿ ಗುರುಗಳು ಶಿವಶಾಂತವೀರ್ ಸ್ವಾಮಿಗಳ್ದು ಕಂಡು ಇಲ್ಲ ಮನ್ಯಾಗ ಫೋಟೋ ಯಾರು ಇರ್ತಾವ ಮಾಲಕರು ಇರ್ತಾವ ಆಳ ಮಕ್ಕಳು ಫೋಟೋ ಯಾರು ಹಾಕಲಿರ್ತಾರೆ ಅವ್ರ ಮಾಲಕ್ಕರ್ ಅಷ್ಟೆ ಅವ್ರ ಆಳ್ಮಗ ನಾನು ದೇಹ ಈ ದೇಹದೊಳಗ ಜೀವಿರುವಷ್ಟು ದಿವಸ ಅವನು ಸೇವಾ ಮಾಡೋದು ಮತ್ತೆ ಸಾಧ್ಯ ಇದ್ದಷ್ಟು ನೀವು ಸೇವಾ ಮಾಡೋದು ಇಷ್ಟು ಬಿಟ್ಟರೆ ಬೇರೆ ಗೊತ್ತಿಲ್ಲ ನನಗೆ ಮತ್ತು ನನಗೆ ಎಳ್ಕೊಂಡು ಹೋಗ್ಬಿಟ್ರೆ ಒತ್ತಾಯ ಮಾಡಿ ಅದಕ್ಕೆ ನನ್ನ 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 ಭಾವನೆಗಳನ್ನು ನೀವು ಅರ್ಥ ಮಾಡಿಕೊಡ್ರಿ ಅಷ್ಟೇ ಯಾಕಂದ್ರೆ ಸಮಾಜ ಬಹಳ ಸೂಕ್ಷ್ಮವಾಗಿ ಹೋಗ್ತಾ ಇದೆ ನನಗೆ ಹೊರಗಿನ ವಿಷಯಗಳಲ್ಲಿ ಆಸಕ್ತಿ ಇಲ್ಲ ತಮಗೆಲ್ಲ ಧನ್ಯವಾದ